ಹಲೋ ಸ್ನೇಹಿತರೆ, welcome to my channel Putta Hejje with Shwetha. ನಾನು ಶ್ವೇತಾ, ಇವಳು ನನ್ನ ಮಕ್ಕಳು, ಅವಳು ಜನನ್ಯ, ಇವನು ಲವಿ, ಜಾನು ಲವಿ. ಹಾಯ್ ಮಾಡಿ.
I.
ಸ್ನೇಹಿತರೆ, ಇವತ್ತು ಶನಿವಾರ ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಿರೋದು ನಾವು ಇದೇ ಫಸ್ಟ್ ವಿಡಿಯೋ. ನನ್ನ ಮಗ ಬಂದ. ವಾರ ಇವ್ರಿಗೆಲ್ಲ ಸ್ಕೂಲ್ ರಜಾ ಕೊಟ್ಟು ಆಲೇ ಒಂದು ವಾರ ಆಗಿದೆ. ಮನೇಲಿ ಆಟ ಆಡಿಕೊಂಡು
Hello madam. Hello madam.
ಇದೇ ಥರ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ಏನೋ ಮಾತಾಡ್ತಾ ಇರ್ತಾನೆ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಬಿಡ್ತೀನಿ ಫ್ರೆಂಡ್ಸ್, ಮಾತಾಡಲ್ಲ ವಿಡಿಯೋ ಮುಂದೆ. ಮತ್ತು TV sound, ಇವ್ರ ಗಲಾಟೆ ಎಲ್ಲ ಇರುತ್ತೆ. ಇವತ್ತು ಸ್ವಲ್ಪ ಎಲ್ಲರನ್ನೂ ಸೈಲೆಂಟಾಗಿ ಇರಿಸ್ಬಿಟ್ಟು ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತಾ ಇದ್ದೀವಿ.
ಕಮ್ಮಮ್ಮ ಬನ್ನಿ.
ಹಿಂಗೆ ಹಿಂಗೆ ಏನಾದರೂ ತೀಟೆ ಮಾಡ್ತಾ ಇರ್ತಾನೆ, ಸುಮ್ಮನೆ ಇರಲ್ಲ ಸ್ವಲ್ಪ ಹೊತ್ತು.
ಅಮ್ಮ ಕಣ್ಣು ಗೊಂಬೆ ಆಡ್ಕೊಂಡ
ನಿನ್ನ ಯಾರು ಹೊಡ್ಕೊ ಅಂತ ಹೇಳಿದ್ದು? ಉಜ್ಜೋದಲ್ಲ, ಉಜ್ಜು ಮಾಡಬೇಕು. ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ಒಂದು ಗಲಾಟೆ ಮಾಡ್ತಾ ಇರ್ತಾರೆ ಯಾವಾಗ್ಲೂ. TV sound ಕೊಟ್ಟಿರ್ತಾರೆ, ಕಿತ್ತಾಡ್ತಾ ಇರ್ತಾರೆ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತೀನಿ, ಕ್ಯಾಮ್ರಾ ಮುಂದೆ ಬಂದು ಮಾತಾಡಿರಲಿಲ್ಲ. ಇದೇ ಫಸ್ಟ್ ವಿಡಿಯೋ. ಇವತ್ತು ಶನಿವಾರ ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಪೂಜೆ ಎಲ್ಲ ಮುಗೀತು.
ಪುಟೆಲ್ಲ ಮುಗ್ದಾದ್ಮೇಲೆ ಅಮ್ಮಮ್ಮ ಮನೆಗೆ ಹೋಗಿ.
ಸ್ಕೂಲ್ ರಜಾ ಬಂದಿದೆಯಲ್ಲ, ಅದಕ್ಕೆ ಅವ್ರಿಗೆ ನಮ್ಮ
ಸ್ಕೂಲ್ ಥರ ಬಂದಿದೆಯಲ್ಲ ಅಮ್ಮಮ್ಮ ಮನೆಗೆ.
ಹಿಂಗೆ ಏನಾದರೂ ಹೇಳ್ತಾ ಇರ್ತಾನೆ, ನಾನು ಮಾತಾಡೋಕ್ಕೆ ಬಿಡಲ್ಲ ಅವನು. ಸ್ಕೂಲ್ ರಜಾ ಬಂದಿದೆಯಲ್ಲ, ಅಲ್ಲೇ ಒಂದು ವಾರ ಆಗೈತೆ.
ಸ್ಕೂಲ್ ಥರ ಬಂದಿದೆಯಲ್ಲ ಅಮ್ಮಮ್ಮಂಗೆ.
ಸರಿ, ನಾನು ಮಾತಾಡ್ತೀನಿ ಒಂದು ನಿಮಿಷ. ಸ್ಕೂಲ್ ರಜಾ ಬಂದಿದೆ, ಒಂದು ವಾರ ಆಯ್ತು, ಅಲ್ಲೇ ದಸರಾ ಹಾಲಿಡೇಸ್ ಕೊಟ್ಟು. ಅವ್ರಿಗೆ ಬೇಜಾರು ಮನೇಲೇ ಇರೋಕ್ಕೆ. ಮಳೆ ಬೇರೆ ಸಂಜೆ ಸ್ಟಾರ್ಟ್ ಆದರೆ, ಸಂಜೆ ಆದರೆ ಸಾಕು ಮಳೆ ಸ್ಟಾರ್ಟ್ ಆಗ್ತಾಯಿದೆ. ಇವಾಗ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗ್ತಿಲ್ಲ ಹೊರಗಡೆ. ಅದಕ್ಕೆ ಅವರು ನಾವು ಅಮ್ಮನ ಮನೆ ಕರ್ಕೊಂಡು ಹೋಗು ಅಂತ ಅಲ್ಲೇ ಒಂದು 3-4 ದಿವಸದಿಂದ ಕೇಳ್ತಾ ಇದ್ದಾರೆ. ನಾನು ಕರ್ಕೊಂಡೋಗಿಲ್ಲ, ಹೋಗಬೇಕು, ಕರ್ಕೊಂಡು ಹೋಗ್ಬೇಕು. ಅವ್ರಿಗೂ ಮನೇಲೇ ಇದ್ದಿದ್ದು ಬೇಜಾರಾಗ್ತಾ ಇದೆ. ಹಾಂ ಹಾಂ ಹೋಗೋಣ.
ಮಮ್ಮಿ ಅಮ್ಮಮ್ಮ ಮನೆಗೆ.
ಸರಿ ಹೋಗೋಣ,
ದಿಗೋ ದಿಗೋ ಬಾಬು ದಿಗೋ ಬಾಬು ದಿಗೋ ಬಾಬು ದಿಗೋ ಬಾಬು ದಿಗೋ ದಿಗೋ ದಿಗೋ.
ಸಾಕು, ಆಯಿತು. ಸಾರಿ ಸ್ನೇಹಿತರೆ, ನನ್ನ ಮಗ ಮಾತಾಡೋಕ್ಕೆ ಬಿಟ್ಟಿಲ್ಲ. TV ಹಾಕ್ಕೊಂಡಿದ್ದಾನೆ, TV sound ಬರ್ತಿದೆ, ಮತ್ತು ಅವನು ಕೂಡ ಗಲಾಟೆ ಮಾಡ್ತಾಯಿದ್ದಾನೆ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹೊರಗಡೆ ತುಂಬ ಜೋರು ಮಳೆ ಬರ್ತಾಯಿದೆ. ಅದಕ್ಕೆ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಸ್ವೀಟ್ ಕಾರ್ನ್ ಇದೆ, ಅದಕ್ಕೆ ಸ್ವೀಟ್ ಕಾರ್ನ್ ಚುರುಮುರಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳಿ ನನಗೆ.
ಮೊದಲಿಗೆ ಇಲ್ಲಿ ನಾನು ಸ್ವಲ್ಪ ಕಡಲೆಪುರಿನ ತೊಗೊಂಡಿದ್ದೀನಿ ಒಂದು ಬಟ್ಲಲ್ಲಿ. ನಂತರ ಅದಕ್ಕೆ ಈರುಳ್ಳಿ, ಟೊಮೊಟೊ, ಕ್ಯಾರೆಟ್ ತುರಿ ಮೂರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ಕಾಯಿ ತುರಿನೂ ತೊಗೊಂಡಿದ್ದೀನಿ, ಕಾಯಿ ತುರಿನ ಆಮೇಲೆ ಹಾಕ್ಕೊಳ್ಳೋಣ. ಫಸ್ಟು ಈ ಮೂರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಬಟ್ಲು ಸ್ವಲ್ಪ ಚಿಕ್ಕದಾಯ್ತು ಅಂತ ಅನ್ನಿಸ್ತಿದೆ, ಹೊರಗಡೆ ಎಲ್ಲ ಚೆಲ್ತಾಯಿತ್ತು. ಅದಕ್ಕೆ ನಾನು ಬೇರೆ ಬಟ್ಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಮಿಕ್ಸ್ಚರು ಮತ್ತು ಒಂದು ನಿಪ್ಪಟ್ಟನ್ನ ಸ್ವಲ್ಪ ಪೀಸಸ್, ಚಿಕ್ಕ ಚಿಕ್ಕ ಪೀಸಸ್ ಮಾಡಿ ಹಾಕ್ಕೊಳ್ಳೋಣ. ಅದು ಪೀಸಸ್ ಮಾಡಿ ಹಾಕ್ಕೊಂಡಾದಮೇಲೆ ಒಂದು ಸರಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಮಕ್ಳಿಗೋಸ್ಕರನೇ ಮಾಡ್ತಿರೋದ್ರಿಂದ ಸ್ವೀಟ್ ಪಾನಿನ ರೆಡಿ ಮಾಡಿಕೊಂಡಿದ್ದೀನಿ. ಅದನ್ನು ಒಂದು 3ರಿಂದ 4 ಸ್ಪೂನಷ್ಟು ಸ್ವೀಟ್ ಪಾನಿನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಖಾರ ಅದನ್ನು ಕೂಡ 2 ಸ್ಪೂನಷ್ಟು ಹಾಕಿದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡಾದಮೇಲೆ ಮತ್ತೆ ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಕಡಲೆಕಾಯಿ ಬೀಜ ಹುರಿದಿಟ್ಕೊಂಡಿದ್ದೀನಿ ಮೊದಲೇ ಸ್ವಲ್ಪ, ಅದನ್ನು ಹಾಕ್ಕೊತಿದ್ದೀನಿ. ಇದನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊತಿದ್ದೀನಿ, ಅದು ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅದಕ್ಕೆ. ಅದಾದಮೇಲೆ ಆವಾಗಲೇ ಸ್ವಲ್ಪ ಕಾಯಿ ತುರಿನ ಹೆಚ್ಚಿಟ್ಕೊಂಡಿದ್ವಲ್ಲ, ಇದು ಕಾಯಿ ತುರಿ ಸ್ವಲ್ಪ ಟೇಸ್ಟ್ಗೋಸ್ಕರ ಅಷ್ಟೇ, ನೀವು ಬೇಕಾದರೆ ಇದನ್ನು ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಹಾಕಿದ್ರೆ ರುಚಿ ಇರುತ್ತೆ ಅನ್ನೋ ಕಾರಣಕ್ಕೆ ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಕೊಂಡು ಇಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಸ್ವೀಟ್ ಕಾರ್ನು. ಆದ್ದರಿಂದ ಒಂದು ದೊಡ್ಡ ಬಟ್ಲಲ್ಲಿ ಸ್ವೀಟ್ ಕಾರ್ನ ಪೂರ್ತಿ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ 3 ಜನಕ್ಕೆ ಮಾಡ್ತಿರೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಒಂದೆರಡು ಸರಿ ಸ್ಪೂನಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಇನ್ನೊಂದು ಸರಿ ಮಿಕ್ಸ್ ಮಾಡಿದ್ರೆ ಸ್ವೀಟ್ ಕಾರ್ನ್ ಚುರುಮುರಿ ರೆಡಿ ಆಯಿತು. ಇದನ್ನು ಹಾಗೆ ಬಟ್ಲಿಗೋ ತಟ್ಟೆಗೋ ಹಾಕ್ಕೊಡೋ ಬದಲು ಒಂದು ಪೇಪರ್ ಮಾಮೂಲಿ ಅಂಗಡಿಗಳಲ್ಲಿ ಹಾಕ್ಕೊಡ್ತಾರಲ್ಲ, ಒಂದು ಪೇಪರ್ ರೋಲ್ ಮಾಡಿ ಆ ಥರ ರೋಲ್ ಮಾಡಿ ಹಾಕ್ಕೊಟ್ರೆ ಮಕ್ಳಿಗೆ ತುಂಬಾ ಖುಷಿಯಾಗುತ್ತೆ. ಹೊರಗಡೆಯಿಂದನೇ ತಂದು ತಿಂತಿದ್ದೀವಿ ಅನ್ನೋ ಫೀಲ್ ಬರುತ್ತೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು ಈ ಥರ ಮಾಡಿಕೊಟ್ಟಿದ್ದಕ್ಕೆ, ತುಂಬ ಇಷ್ಟಪಟ್ಕೊಂಡು ತಿಂದಳು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ. Thank you friends.